Thogari Bele Obbattu. ಹಬ್ಬ ಬಂದರೆ ಒಬ್ಬಟ್ಟು ಅಥವಾ ಈ ಹೋಳಿಗೆನ ಮಿಸ್ ಮಾಡ್ದಲೇ ನಾವು ಮಾಡಲೇಬೇಕು. ಅದರಲ್ಲೂ ಒಬ್ಬಟ್ಟನ್ನ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಈ ಆಲ್ ಟೈಮ್ ಫೇವ್ರೆಟ್ ತೊಗರಿಬೇಳೆ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಗ್ಲಾಸ್ ತೊಗರಿಬೇಳೆ ತೊಗೊತಾ ಇದ್ದೀನಿ. ಇದನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಬೇಕು. ಆಮೇಲೆ ಇದನ್ನು ಒಂದು ಕುಕ್ಕರ್ ಒಳಗಡೆ ಹಾಕ್ಕೊಂಬಿಟ್ಟು ನಿಮಗೆ ಎಷ್ಟು ರಸಂ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು ವಿಸಿಲ್ ಬರೋ ಮುಂಚೆನೇ ನೀವು ತೆಗೆದುಬಿಡಬೇಕು. ಇಮಿಡಿಯೇಟಾಗಿ ಏರ್ ಔಟ್ ಮಾಡಿಬಿಟ್ಟು ತೆಗೆದ್ಬಿಡಿ, ಇಲ್ಲಾಂದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ ಬೇಳೆ. ನಿಮಗೆ ಕುಕ್ಕರ್ನಲ್ಲಿ ಬೇಳೆನ ಬೇಯಿಸ್ಕೊಳ್ಳೋದು ಗೊತ್ತಾಗಿಲ್ಲ ಅಂತ ಅಂದರೆ ಸೇಫರ್ ಸೈಡ್ಗೆ ಓಪನ್ ಆಗಿ ನೀವು ಬೇಳೆನ ಬೇಯಿಸ್ಕೊಳ್ಳಿ. ನಾನು ಕುಕ್ಕರ್ನಲ್ಲೇ ಬೇಯಿಸ್ಕೊಂಡಿದ್ದೀನಿ, ಆದರೆ ಒಂದು ವಿಸಿಲ್ ಆಗೋ ಮುಂಚೆನೇ ಏರ್ ಔಟ್ ಮಾಡಿಬಿಟ್ಟು ತೆಗೆದಿದ್ದೀನಿ. ನೋಡಿ, ಬೇಳೆ ಈ ಥರ ಪರ್ಫೆಕ್ಟಾಗಿ ಈ ಥರನೇ ಬೆಂದಿರಬೇಕು. ನೀವು ಅಮುಕ್ ನೋಡಿದ್ರೆ ಅದರೊಳಗಡೆ ಗಂಟಿರಬಾರ್ದು, ಆದರೆ ಸ್ಮ್ಯಾಶ್ ಆಗಬೇಕು. ಬೇಳೆನ ಈ ಥರ ಬೇಯಿಸ್ಕೊಂಡಾದ್ಮೇಲೆ ಒಂದು ತೂತ್ಪಟ್ಲು ತೊಗೊಂಡು ಈ ಥರ ಎಲ್ಲ ಸೋರಿಸ್ಕೊಳ್ಳಿ ಬೇಳೆನ. ಬೇಳೆದು ನೀರನ್ನೆಲ್ಲ ಈ ಥರ ಇನ್ನೊಂದು ಪಾತ್ರೆಯಲ್ಲಿ ಸೋರಿಸಿಟ್ಕೊಳ್ಳಿ. ಅದನ್ನು ಒಬ್ಬಟ್ಟು ರಸ ಮಾಡೋದಕ್ಕೆ ಯೂಸ್ ಮಾಡ್ಕೊಬೇಕು. ನೆಕ್ಸ್ಟು ಬೆಲ್ಲನ ರೆಡಿ ಮಾಡ್ಕೊಬೇಕು. ಕರೆಕ್ಟ್ ಮೆಷರ್ಮೆಂಟು ಒಂದು ಗ್ಲಾಸ್ ತೊಗರಿಬೇಳೆಗೆ ನಾವು ಒಂದು ದೊಡ್ಡ ಹೋಳು ತೆಂಗಿನಕಾಯಿ ಯೂಸ್ ಮಾಡಬೇಕು. ಅದಕ್ಕೆ ಒಂದೂವರೆ ಗ್ಲಾಸಷ್ಟು ಬೆಲ್ಲನ ಹಾಕ್ಕೊಬೇಕಾಗತ್ತೆ. ನಾನಿವತ್ತು ಎರಡು ಗ್ಲಾಸ್ ಬೇಳೆ ಯೂಸ್ ಮಾಡ್ತಾ ಇರೋದ್ರಿಂದ ಒಂದು ದೊಡ್ಡ ತೆಂಗಿನಕಾಯಿ ಫುಲ್ಲು ಮತ್ತು ಎರಡೂವರೆ ಗ್ಲಾಸಷ್ಟು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡ್ತಾ ಇರೋ ಬೆಲ್ಲ ಇದು ತುಂಬ ಸಾಫ್ಟಾಗಿದೆ, ಬರ್ಫಿ ಥರ. ಅದರಿಂದ ನಾನು ಇದನ್ನು ಕ್ರಷ್ ಮಾಡ್ತಾಯಿಲ್ಲ. ನೀವು ಗಟ್ಟಿ ಬೆಲ್ಲ ಯೂಸ್ ಮಾಡ್ತಾಯಿದ್ರೆ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಟ್ಕೊಳ್ಳಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆನ, ಅದನ್ನ ಒಳಗಡೆ ಹಾಕೋಬೇಕು. ಹಾಗೆ ಬೆಲ್ಲನೂ ಒಳಗಡೆ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗೆ ಇದು ತುಂಬ ಸಾಫ್ಟ್ ಬೆಲ್ಲ, ಅದರಿಂದ ನಾನು ಇದನ್ನು ಕುಟ್ಟಿಟ್ಕೊಂಡಿಲ್ಲ. ನೀವು ಗಟ್ಟಿ ಬೆಲ್ಲ ಯೂಸ್ ಮಾಡ್ತಾಯಿದ್ರೆ ಸ್ವಲ್ಪ ಕುಟ್ಟಿ ಪುಡಿ ಮಾಡಿಟ್ಕೊಳ್ಳಿ, ಇಲ್ಲಾಂದರೆ ತುಂಬ ಟೈಮ್ ತೊಗೊಳುತ್ತೆ ಕರ್ಗೋದಕ್ಕೆ. ಬೆಲ್ಲ ಆಲ್ಮೋಸ್ಟ್ ಕರ್ಗೋವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಬೆಲ್ಲ ಎಲ್ಲ ಕರ್ಗೋ ಟೈಮ್ ಅಷ್ಟರಲ್ಲಿ ನಾವು ತೆಂಗಿನಕಾಯಿನ ತುರಿದಿಟ್ಕೊಬೇಕು. ನಾನಿಲ್ಲಿ ಒಂದು ತೆಂಗಿನಕಾಯಿ ಫುಲ್ಲು ತುರಿದಿಟ್ಕೊಂಡಿದ್ದೀನಿ. ಎರಡು ಗ್ಲಾಸ್ ಬೇಳೆಗೆ ನಾನು ಒಂದು ದೊಡ್ಡ ತೆಂಗಿನಕಾಯಿನ ಫುಲ್ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಹದಿನೈದು ಏಲಕ್ಕಿನ ಈ ಥರ ಕುಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ಬೆಲ್ಲ ಆಲ್ಮೋಸ್ಟ್ ಕರಗಿದೆ. ಇದಕ್ಕೆ ನಾನು ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿ ಕಾಯಿ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಈ ಥರ ಬಾಡಿಸ್ಕೊಬೇಕಾಗತ್ತೆ ಕಾಯಿನ. ಇಲ್ಲ ಅಂದರೆ ಹೂರ್ಣ ಸ್ವಲ್ಪ ಬೇಗ ಅಳಿಸ್ದಂಗೆ ಆಗ್ಬಿಡುತ್ತೆ. ಈಗ ಬೆಲ್ಲ ಎಲ್ಲ ಫುಲ್ ಕರಗಿದೆ. ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಒಳಗಡೆ. ಮತ್ತು ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು. ತುಂಬ ಗಟ್ಟಿಯಾಗೂ ಬೇಯಿಸ್ಕೊಬೇಡಿ, ತುಂಬ ನೀರಂಗೂ ಬೇಯಿಸ್ಕೊಬೇಡಿ. ಇಷ್ಟಿದ್ರೆ ಹೂರ್ಣ ಚೆನ್ನಾಗಿ ಬರುತ್ತೆ ಒಂದು ಹದವಾಗೆ.
ಇದನ್ನು ನಾನಿವಾಗ ಗ್ರೈಂಡರ್ನಲ್ಲಿ ರುಬ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಗ್ರೈಂಡರ್ ಇಲ್ಲ ಅಂತ ಅಂದರೆ ಮಿಕ್ಸಿ ಜಾರ್ನಲ್ಲೂ ರುಬ್ಕೊಬೋದು, ಎರಡು ಒಂದೇ ಥರ ಬರುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ರುಬ್ಕೊಳ್ಳಿ, ಎಲ್ಲೂ ಬೇಳೆ ಒಂದೂ ಕಾಣಿಸ್ಬಾರ್ದು, ಆ ಥರ ರುಬ್ಕೋಬೇಕು ನೀವು. ಈ ಥರ ರೌಂಡ್ ಮಾಡಿಕೊಂಡ್ರೆ ನೀಟಾಗಿ ಒಂದು ಲಡ್ಡು ಥರ ಆಗಬೇಕು, ಆ ಥರ ಮಾಡ್ಕೊಳ್ಳಿ. ಈಗ ಮಾಡ್ಕೊಂಡಿದ್ದು ಹೂರ್ಣನೆಲ್ಲ ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೇಸನ್ ಲಡ್ಡು ಥರ ಕಾಣಿಸ್ತಾ ಇದೆ ಹೂರ್ಣ. ಒಬ್ಬಟ್ಟು ಹೂರ್ಣ ರೆಡಿ ಆಯಿತು. ಇವಾಗ ಕನಕ ಹೇಗೆ ಮಾಡೋದು ಅಂತ ನೋಡೋಣ. ಕನಕ ಮಾಡೋದಕ್ಕೆ ನಾನು ಅರ್ಧ ಲೋಟದಷ್ಟು ಚಿರೋಟಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕ್ಕೊಬೇಕು. ಹಾಗೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಚಿರೋಟಿ ರವೆ ನೆನೆಯೋದಕ್ಕೆ ಬಿಟ್ಬಿಡಿ. ಐದು ನಿಮಿಷ ಆದಮೇಲೆ ಚಿರೋಟಿ ರವೆ ನೀಟಾಗಿ ನೆಂದ್ಕೊಂಡಿದೆ. ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇಲ್ಲ ಅಂದರೆ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಈ ಥರ ಸ್ಮೂತ್ ಪೇಸ್ಟ್ ಆಗುತ್ತೆ. ನಾನಿಲ್ಲಿ ಮಿಕ್ಸಿ ಜಾರ್ನಲ್ಲೇ ರುಬ್ಕೊಂಡಿದ್ದೀನಿ, ಯಾಕಂದರೆ ರವೆ ನೀಟಾಗಿ ಪೇಸ್ಟ್ ಆಗಿಲ್ಲ ಅಂತ ಅಂದರೆ ಕನಕದಲ್ಲಿ ರವೆ ರವೆಯಾಗಿ ಕಾಣಿಸ್ತಾ ಇರತ್ತೆ. ಮತ್ತು ಜಾರ್ನಲ್ಲಿ ರುಬ್ಕೊಳ್ಳೋದ್ರಿಂದ ಚೆನ್ನಾಗಿ ಬನೀನೂ ಬರುತ್ತೆ. ನೆಕ್ಸ್ಟು ಮೈದಾ ಹಾಕ್ಕೊಬೇಕು. ನಾನು ಅರ್ಧ ಲೋಟ ಚಿರೋಟಿ ರವೆಗೆ ಒಂದು ಲೋಟದಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ ಆ ಥರ. ಜಾಸ್ತಿ ನೀರು ಹಾಕ್ಕೊಂಡು ಕಲ್ಸ್ಕೊಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಆಮೇಲೆ ಈ ಅದಕ್ಕೆ ಬಂದಾದಮೇಲೆ ನಾವು ಎಣ್ಣೆ ಹಾಕ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಈಗ ಒಂದೊಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕನಕನ ನಾವು ಚೆನ್ನಾಗಿ ನಾದಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾದಬೇಕಾಗುತ್ತೆ. ನಾವೆಷ್ಟು ಎಣ್ಣೆ ಹಾಕಿದ್ರೂ ಮೈದಾ ಚೆನ್ನಾಗಿ ಎಳ್ಕೊತಾ ಇರುತ್ತೆ. ಅದರಿಂದ ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾದ್ಕೊಳ್ಳಿ. ಕನಕನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಎರಡು ಅವರ್ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡಿ. ಎರಡು ಅವರ್ ಆದಮೇಲೆ ನೋಡಿ, ಕನಕ ಈ ಥರ ಚೆನ್ನಾಗಿ ನೆನ್ಕೊಂಡಿದೆ. ನೋಡಿ, ನಾವು ಈ ಥರ ಕೈಯಲ್ಲಿ ಸ್ಟ್ರೆಚ್ ಮಾಡಿದ್ರೆ ನೀಟಾಗಿ ಈ ಥರ ಸ್ಟ್ರೆಚ್ ಆಗಬೇಕು, ಆವಾಗ ಚೆನ್ನಾಗಾಗಿದೆ ಅಂತ ಅರ್ಥ. ಈಗ ಒಬ್ಬಟ್ಟು ಮಾಡೋದಕ್ಕೆ ಶುರು ಮಾಡೋಣ. ನಾನಿಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಅಂತ ಒಂದು ಎಣ್ಣೆದು ಕವರ್ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಒಂದು ಟ್ರಾನ್ಸ್ಪರೆಂಟ್ ಕವರ್ ಯೂಸ್ ಮಾಡ್ತಾಯಿದ್ದೀನಿ. ಹತ್ರ ಇದ್ದರೆ ಬಟರ್ ಪೇಪರ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಎಣ್ಣೆ ಕವರ್ನು ಯೂಸ್ ಮಾಡ್ಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕನಕ ತೊಗೊಂಡು ಈ ಥರ ಎಣ್ಣೆ ಒಳಗಡೆ ಹತ್ಕೊಬೇಕು. ಆಮೇಲೆ ಎರಡು ಬೆರಳು ಯೂಸ್ ಮಾಡಿ ಈ ಥರ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದಲ್ಲಿ ಹೂರ್ಣ ಇಟ್ಕೊಂಡ್ಬಿಟ್ಟು ಈ ಥರ ಕವರ್ ಮಾಡ್ಕೊಬೇಕಾಗತ್ತೆ. ಹೂರ್ಣ ಫುಲ್ಲು ಈ ಥರ ಕನಕದಲ್ಲಿ ನೀಟಾಗಿ ಕವರ್ ಮಾಡ್ಕೊಂಡಿರಬೇಕು. ಇದನ್ನು ಕವರ್ ಮೇಲೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕ್ಕೊಬೇಕು. ಕವರ್ ಮೇಲೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಸವರ್ಕೊಳ್ಳಿ, ಇಲ್ಲಾಂದರೆ ಸ್ಟಿಕ್ ಆಗುತ್ತೆ. ಆ ಕೈನಲ್ಲೇ ಈ ಥರ ನೀಟಾಗಿ ಪ್ರೆಸ್ ಮಾಡಿಕೊಂಡು ಒಂದು ರೌಂಡ್ ಶೇಪ್ನ ಫಾರ್ಮ್ ಮಾಡಬೇಕಾಗತ್ತೆ.
ನೋಡಿ, ಈ ಥರ ಲೆಫ್ಟ್ ಆ್ಯಂಡ್ ರೈಟ್ ಎರಡು ಕಡೆಯೂ ಈ ಥರ ಸುತ್ತಿ ಚೆನ್ನಾಗಿ ಒಂದು ರೌಂಡ್ ಶೇಪ್ ಫಾರ್ಮ್ ಮಾಡಿ. ಕವರ್ ಎರಡು ಸೈಡು ನಾವು ಎಣ್ಣೆ ಹಾಕ್ಕೊಂಡಿದ್ರೆ ನೋಡಿ ನೀಟಾಗಿ ಈ ಥರ ತೆಗಿಬೋದು ಕೈನಲ್ಲೇನೆ. ಒಬ್ಬಟ್ಟನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ತವಾನ ಬಿಸಿಗಿಟ್ಕೊಂಡಿರಬೇಕು. ಮತ್ತು ಈ ಥರ ಕೈನಲ್ಲಿ ಒಬ್ಬಟ್ಟನ್ನ ತೆಗೆದುಬಿಟ್ಟು ತವಾ ಮೇಲೆ ಹಾಕ್ಕೊಬೇಕಾಗತ್ತೆ. ಇದ್ರ ಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕು. ಮತ್ತು ಫ್ಲಿಪ್ ಮಾಡಿ ಎರಡು ಕಡೆನೂ ಈ ಥರ ನೀಟಾಗೆ ಬೇಯಿಸ್ಕೊಬೇಕಾಗತ್ತೆ. ತುಂಬ ಜಾಸ್ತಿ ಬೇಯಿಸಿ ಸೀಸ್ಕೊಬೇಡಿ, ನೋಡಿ ಇಷ್ಟು ಬೇಯಿಸ್ಕೊಳ್ಳಿ ಸಾಕಾಗತ್ತೆ. ಪ್ರತಿ ಸಲ ಒಬ್ಬಟ್ಟು ಮಾಡ್ಕೊಬೇಕಾದ್ರೂ ತವಾ ಮೇಲೆ ಈ ಥರ ಫಸ್ಟ್ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಬ್ಬಟ್ಟನ್ನ ಹಾಕ್ಕೊಳ್ಳಿ. ಎರಡು ಕಡೆನೂ ಒಂದು ಎರಡೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಬೇಕಾಗತ್ತೆ, ಇಲ್ಲಾಂದರೆ ಒಬ್ಬಟ್ಟು ತುಂಬ ಡ್ರೈ ಆದಂಗೆ ಆಗಿಬಿಡುತ್ತೆ, ಒಣಗ್ದಂಗೆ. ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಎಷ್ಟೊತ್ತಾದರೂ ಸಾಫ್ಟಾಗಿರುತ್ತೆ ಮತ್ತು ಚೆನ್ನಾಗಿ ಒಂದು ಸ್ವಲ್ಪ ಉಬ್ದಂಗೂ ಆಗುತ್ತೆ. ಸೂಪರಾಗಿರೋ ಅಂಥ Thogari Bele Obbattu ರೆಡಿ ಇದೆ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಆದಷ್ಟು ಬಿಸಿ ಬಿಸಿಯಾಗಿ ಮಾಡಿಕೊಂಡು ಬಿಸಿ ಬಿಸಿಯಾಗೇ ತಿನ್ನಿ. ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye. ಬೇಳೆ ಒಬ್ಬಟ್ಟು ರಸಮ್ನ ಹೇಗೆ ಮಾಡೋದು ಅಂತ ನಾನು ಇನ್ನೊಂದು ವಿಡಿಯೋನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. Have a sweet day. Subscribe to Simply Jyothi Gowda.